ಸೊ ಗೈಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ನಾನು ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದೆ. 5 ಗಂಟೆಗೆ ಎದ್ದು ನೆಟ್ ಆನ್ ಮಾಡ್ತಾಯಿದ್ದೀನಿ, ನೆಟ್ ಆನ್ ಆಗ್ತಾಯಿಲ್ಲ. ಯಾಕಂದರೆ ರೀಚಾರ್ಜ್ ಖಾಲಿ ಆಗ್ಬಿಟ್ಟೈತೆ. ನಾನು ನೋಡ್ಕೊಂಡಿಲ್ಲ, ಇವತ್ತೊಂದಿನ ಇರುತ್ತೆ ಅಂದ್ಕೊಂಡಿದ್ದೆ. ನೋಡಿದ್ರೆ ಬೆಳಗ್ಗೆ ನೆಟ್ ಆನ್ ಮಾಡ್ತಾಯಿದ್ದೀನಿ, ಕಾಲ್ ಮಾಡ್ತಾಯಿದ್ದೀನಿ, ಹೋಗ್ತಾ ಇಲ್ಲ. 5 ಗಂಟೆ ಟೈಮಲ್ಲಿ ಫೋನ್ ಮಾಡೋಕ್ಕೂ ಫೋನು ಹೋಗ್ತಾ ಇಲ್ಲ. ಸರಿ, ಯಾರಾದರೂ ಫ್ರೆಂಡ್ಸ್ ಫೋನ್ ಮಾಡ್ತಾರೋ ಆಮೇಲೆ ಅಂದ್ಬಿಟ್ಟು ಸುಮ್ಮನೆ ಕಾಯ್ತಾ ಇದ್ದೆ ಮನೇಲಿ. ಇವಾಗ ಫ್ರೆಂಡ್ ಫೋನ್ ಮಾಡಿದ್ಮೇಲೆ ಈ ಥರ ಆಗ್ಬಿಟ್ಟಿದೆ, ರೀಚಾರ್ಜ್ ಮಾಡು ಅಂದಮೇಲೆ ರೀಚಾರ್ಜ್ ಮಾಡ್ದೆ ನಮ್ಮ ಬಾಮೈದ. ರೀಚಾರ್ಜ್ ಮಾಡಿಕೊಂಡು ಇವಾಗ ನಾಷ್ಟ ಮಾಡಿಕೊಂಡು ಡ್ಯೂಟಿ ಆನ್ ಮಾಡಿದ್ದೀನಿ. ಸೊ ಸಿಗೋಣ. ನಿನ್ನೆ ಬೇರೆ ಡ್ಯೂಟಿ ಆನ್ ಮಾಡಿದ್ದೆ, ಈ ದೀಪಾವಳಿಗೆ ಎಲ್ಲ ಊರಿಗೆ ಹೋಗ್ಬಿಟ್ಟವ್ರೆ, ಯಾರೂ ಇಲ್ಲ. ನಿನ್ನೆ ಬರೀ ಎಷ್ಟು ಒಂದು 650 ರೂಪಾಯಿ ಹೊಡೆದಿದ್ದೀನಿ ಅನಿಸುತ್ತೆ. ಬರೀ 650 ರೂಪಾಯಿ ಹೊಡ್ಬಿಟ್ಟು ಬೆಳಗ್ಗೆ ಸೇಮ್ ಇದೇ ಥರ ಬೆಳಗ್ಗೆ 8 ಗಂಟೆ 9 ಗಂಟೆಗೆ ಬಿಟ್ಟಿದ್ದೆ. 650 ರೂಪಾಯಿ ಮಾಡಿಕೊಂಡು 4 ಗಂಟೆಗೆ ಮನೆಗೆ ಬಂದ್ಬಿಟ್ಟು ಯಾವುದೂ ಡ್ಯೂಟಿನೇ ಬೀಳಲಿಲ್ಲ. ಬೇಜಾರಾಗಿ ಮನೆಗೆ ಬಂದ್ಬಿಟ್ಟೆ. ಸುಮ್ಮನೆ ಕಾಯೋದು ಬೇಡ, ವೇಸ್ಟ್. ಸುಮ್ಮನೆ ಕಾಯ್ತಾ ಇದ್ದರೆ ತಲೆನೋವು ಬಂದ್ಬಿಡುತ್ತೆ, ಅದಕ್ಕೆ ಮನೆಗೆ ಬಂದ್ಬಿಟ್ಟೆ. ಸೊ ಇವತ್ತು ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಬೇಕು, ನಿನ್ನೆದು ಸೇರಿಸ್ಬೇಕು, ನೋಡೋಣ ಏನಾಗುತ್ತಂತ. ಆಲ್ಮೋಸ್ಟ್ ಡ್ಯೂಟಿ ಚೆನ್ನಾಗಿರಬೇಕು, ಯಾಕಂದರೆ ಹಬ್ಬಕ್ಕೆ ಹೋದವರೆಲ್ಲ ಬಂದಿರ್ಬೋದು ಮೋಸ್ಟ್ಲಿ. ಡ್ಯೂಟಿ ಆನ್ ಮಾಡಿದ್ದೀನಿ, ಟೈಮ್ 8 ಗಂಟೆ ಕರೆಕ್ಟಾಗಿ. ಓಲಾ, ಊಬರ್, ರ್ಯಾಪಿಡೋ ಎಲ್ಲ ಆನ್ ಮಾಡಿದ್ದೀನಿ. 58 ರೂಪಾಯಿ ಊಬರಲ್ಲಿ ಹೊಡ್ಕೊಂಡೆ. ಸೊ ಸಿಗ್ತೀನಿ, ಡ್ರಾಪ್ ಆದಮೇಲೆ ಸಿಗ್ತೀನಿ. ಸೊ ಯಾವುದೋ ಬಿತ್ತು ಲಾಂಗ್ ಬಾಡಿಗೆ, ವಿಠಲ್ ಮಾಲ್ಯ ಅಂತ ತೋರಿಸ್ತಾ ಇತ್ತು, ಹೊಡ್ಕೊಂಡಿದ್ದೀನಿ. ಇಲ್ಲೇ ಅವ್ರ ಹತ್ರ ಸುತ್ಕೊಂಡು ತೋರಿಸ್ತಾ ಇತ್ತು ನೋಡು. ಗೂಗಲ್ ಮ್ಯಾಪ್ ಹೆಂಗೆ ತೋರಿಸ್ತಾ ಇದೆ, ಇಲ್ಲೇ ಹಿಂದ್ಗಡೆ ಇರೋದು, ಬಟ್ ಗೂಗಲ್ ಮ್ಯಾಪ್ ಮಾತ್ರ ಯಾವ ಥರ ತೋರಿಸ್ತಾ ಇದೆ ನೋಡಿ. ಸೊ ಹೋಗೋಣ, ಡ್ರಾಪ್ ಮಾಡಿ ಸಿಗ್ತೀನಿ. ಸೊ ಹೊಡ್ಕೊಂಬಂದಿದ್ದು ಇವಾಗ 16 ಕಿಲೋಮೀಟ್ರು. 16 ಕಿಲೋಮೀಟ್ರಿಗೆ 300 ರೂಪಾಯಿ ಕೊಟ್ಟವನೆ. ಎಲ್ಲಿ ಇದೀನಪ್ಪ ಅಂದರೆ ಇವಾಗ UB City ಹತ್ರ ಇದ್ದೀನಿ. ಸೊ ನೋಡೋಣ ಇಲ್ಲಿಂದ ಯಾವ್ದು ಬೀಳುತ್ತಾ ಅಂತ. ಆಲ್ಮೋಸ್ಟ್ ಬೆಳಗ್ಗೆ ಟೈಮ್ ಇಲ್ಲಿಂದ ಯಾವುದು ಡ್ಯೂಟಿ ಬೀಳಲ್ಲ, ಇಲ್ಲೇನಿದ್ರು ಮಧ್ಯಾಹ್ನ ಮೇಲೆ ಬರುತ್ತೆ. ಕಾಯೋಣ. ಏನು ಗುರು ಇದು, ಬೆಳಗ್ಗೆ 9 ಗಂಟೆ ಆಗೈತೆ ಟೈಮ್. ಇವಾಗ 9 ಗಂಟೆಗೆ UB city ಹತ್ರ ಡ್ರಂಕ್ ಆ್ಯಂಡ್ ಡ್ರೈವ್ ಟೆಸ್ಟ್ ಮಾಡ್ತಾವ್ರೆ. ನಾನು ಊದ್ಬಿಟ್ಟು ಬಂದೆ, ಊದಿಸ್ಕೊಂಡು ಆಯ್ತು ಹೋಗಪ್ಪ ಅಂತ ಕಳಿಸ್ಬಿಟ್ರು. ಏನು ಇಷ್ಟು ಬೇಗ 9 ಗಂಟೆಗೆ ಸ್ಟಾರ್ಟ್ ಮಾಡ್ಕೊಬಿಟ್ಟವ್ರ, ಗೊತ್ತಾಗ್ತಾಯಿಲ್ಲ. ಸರಿ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡೋಣ. ಕಾಯ್ತಾ ಇದ್ದೀನಿ, 10 ನಿಮಿಷ ಆಯಿತು ಹೆಚ್ಚು ಕಮ್ಮಿ, ಯಾವುದು ಡ್ಯೂಟಿ ಬೀಳ್ತಾ ಇಲ್ಲ, ನೋಡೋಣ.
ಸೊ ಗೈಸ್, ಅಲ್ಲಿ ಯಾವುದು ಬಿದ್ದಿಲ್ಲ ಅಂತ ಮೆಜೆಸ್ಟಿಕ್ ಬಂದೆ. ಮೆಜೆಸ್ಟಿಕ್ ಆದರೆ ಯಾವುದೋ ಲಾಂಗ್ ಬಾಡಿಗೆ ಸಿಕ್ತು, ಯಾವ ಕಡೆ ಅಂತಲೇ ಗೊತ್ತಿಲ್ಲ, ಹೊಡ್ಕೊಂಡಿದ್ದೀನಿ, ತಕೊಂಡು ಹೋಗ್ತಾ ಇರೋದೆ. ಸೊ ನೋಡೋಣ, ಹೋಗೋಣ. ಫಸ್ಟ್ ಕಾಲ್ ಮಾಡೋಣ ಎಲ್ಲಿದ್ದಾರಂತ. ಹಲೋ,
ಸರ್.
ಹಾಂ ಎಲ್ಲಿದ್ದೀರಾ ಸರ್?
ಸರ್, ಇಲ್ಲ, ನಂದಿನಿ ಬೂತ್.
ಹಾಂ ಅಲ್ಲೇ ಇರಿ ಸರ್, ಬಂದೆ, ಒಂದೇ ನಿಮಿಷ.
ಆಯ್ತು.
ಹಾಂ, ಸೊ ವೆಯ್ಟ್ ಮಾಡ್ತಾವ್ರೆ, ಹೋಗೋಣ.
ಏನು ಅನುಭವ ಆಬಲಾಗಿ ಹೋದಪ್ಪ.
ಹುಡ್ಕೊಂಬಂದೆ 14 ಕಿಲೋಮೀಟ್ರು, 320. ನೆಕ್ಸ್ಟ್ ಬಾಡಿಗೆ ರೆಡಿಯಾಗಿದೆ, ಎಲ್ಲಿದ್ದಾರೋ ಗೊತ್ತಿಲ್ಲ, ನೋಡೋಣ ಎಲ್ಲಿದ್ದಾರೋ ಅಂತ. ಇಲ್ಲೇ ಇದ್ದಾರೆ, ಮುಂದೆ ಹೋಗೋಣ, ಪಿಕ್ ಮಾಡ್ಕೊಳ್ಳೋಣ. ಇದೇ ರೋಡಲ್ಲ ಅವ್ರೆ. 10 ಕಿಲೋಮೀಟ್ರು, 10 ಕಿಲೋಮೀಟ್ರಿಗೆ 217 ರೂಪಾಯಿ, ಪರವಾಗಿಲ್ಲ. ಟೈಮು 10:30 ಆಗೋಯ್ತು. ಇನ್ಮೇಲೆ ಇಷ್ಟೊಂದು ಕೊಡಲ್ಲ, ಪೀಕ್ ಅವರ್ ಮುಗ್ದೋಯ್ತು ಹೆಚ್ಚು ಕಮ್ಮಿ. ಈ ಮಾಮೂಲಿ ಇವಾಗ ಕಮ್ಮಿ ಕೊಟ್ಬಿಡ್ತಾನೆ ನೋಡಿ. ಫಸ್ಟು ಗ್ಯಾಸ್ ಹಾಕ್ಸ್ಕೊಳ್ಳೋಣ, ಇಲ್ಲೇ ಇದೆ ಮುಂದೆ. ಗ್ಯಾಸ್ ಹಾಕ್ಸ್ಕೊಂಡು ಬಾಡಿಗೆ ಯಾವ್ದಾದ್ರು ಸಿಕ್ಕರೆ ಸಿಗ್ತೀನಿ ಮತ್ತೆ. ಸೊ ಗೈಸ್, ಹೊಡ್ಕೊಂಡಿದ್ದೀನಿ, 100 ರೂಪಾಯಿ ಚಿಲ್ಲರೆ ತೋರಿಸ್ತಾ ಇತ್ತು. ಹೋಗೋಣ, ಸುಮ್ಮನೆ ಖಾಲಿ ಕೂತ್ಕೊಳ್ಳೋದೇ ಅಂತಕ್ಕೆ ಯಾವುದೋ ಸಣ್ಣ ಪುಟ್ಟ ಮಾಡ್ಕೊಳ್ಳೋಣ ಹಂಗೆ. ಸುಮ್ಮನೆ ದೊಡ್ಡ ಬಾಡಿಗೆ ಕಾಯ್ಕೊಂಡು ಕೂತ್ರೆ ವೇಸ್ಟ್, ದುಡಿಯೋಕ್ಕಾಗಲ್ಲ. ಮತ್ತೆ ನಿನ್ನೆನೇ ಲಾಸ್ ಆಗ್ಬಿಟ್ಟೈತೆ. ನಿನ್ನೆ ಬರೀ 650 ರೂಪಾಯಿ ಹೊಡ್ಕೊಂಡು ಹೋಗಿದ್ದೀನಿ ಮನೆಗೆ. ಏನು ಮಾಡೋದು ಗೊತ್ತಾಗ್ತಿಲ್ಲ, ಅದಕ್ಕೆ ಇವತ್ತು ಹೊಡಿಬೇಕು. ಯಾವುದು ನೋಡ್ಬಾರ್ದು, ಸಿಕ್ಕಿದ್ದೀನಿ ಎತ್ತಕೊಂಡು ಹೋಯ್ತಾ ಇರೋದೆ. ಸೊ ಇಂದಿರಾನಗರ ಮೆಟ್ರೋ ಸ್ಟೇಷನು ತೊಗೊಂಬಂದಿರೋದು ಇವಾಗ 229 ರೂಪಾಯಿ. ಸೊ ನೋಡೋಣ, ಟೈಮ್ ಆಯಿತು, ಇನ್ಮೇಲೆ ಡ್ಯೂಟಿ ಬೀಳ್ತದೆ ಇಲ್ಲ.
4:40 ಟೈಮು. ಪರವಾಗಿಲ್ಲ, ಹಬ್ಬದಿಂದ ಯಾವುದೋ ಡ್ಯೂಟಿ ಕರೆಕ್ಟಾಗಿ ಮಾಡಿರಲಿಲ್ಲ. ಇವತ್ತು ನನ್ನ ಟಾರ್ಗೆಟು ಟಚ್ ಮಾಡ್ತೀನಿ ಇವತ್ತು. ಸೊ ಡೈಲಿ ಈ ಥರ ಆದರೆ ಸಾಕು. ಒಂದೊಂದು ದಿನ ಬೇಜಾರಾಗ್ಬಿಡ್ತದೆ, ಕಣ್ಣು ಉರಿತೈತೆ. ಬೆಳಗ್ಗೆ 4 ಗಂಟೆಗೆ ಎದ್ಬಿಟ್ಟು ನಾ ಡ್ಯೂಟಿ ಮಾಡ್ಬೇಕಂತ ರೀಚಾರ್ಜ್ ಖಾಲಿ ಆಗೋಗಿತ್ತು. ಸುಮ್ಮನೆ ಕೂತಿ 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 ಬೇಜಾರಾಗಿ ಫೋನ್ ಮಾಡೋ ಗಂಟ ಬಿದ್ದು ಆಮೇಲೆ ಹೊಡ್ಕೊಂಡ್ ಬಂದಿದ್ದೀನಿ. 8 ಗಂಟೆಯಿಂದ ಮಾಡಿದ್ದೀನಿ. 8 ಗಂಟೆಯಿಂದ ಪರವಾಗಿಲ್ಲ, 8 ಗಂಟೆಯಿಂದ ಮಾಡಿದ್ರು ಟಾರ್ಗೆಟು ಟಚ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ನೋಡೋಣ, 5 ಗಂಟೆ ಅಲ್ವಾ ಇವಾಗ, 4:40 ಅಲ್ವಾ, ಒಂದು 7 ಗಂಟೆವರೆಗೂ ಡ್ಯೂಟಿ ಮಾಡೋಣ. ನೈಟು ತಲೆನೋಯ್ತದೆ, ಬೇಗ ಹೋಗ್ಬಿಡೋಣ ಅಂತ ಮನೆಗೆ. ಸೊ ಮತ್ತೆ ನೈಟ್ ಸಿಗ್ತೀನಿ ಮತ್ತೆ ಒಂದೇ ಸರಿ. ಸೊ ಗೈಸ್, ಮನೆಗೆ ಬಂದೆ, ಟೀ ಕುಡಿದ್ಬಿಟ್ಟು ನಮ್ಮ ಹುಡುಗರನ್ನ ಟ್ಯೂಷನ್ ಕರ್ಕೊಂಡೋಗಿ ಟ್ಯೂಷನ್ ಹತ್ರ ಬಿಟ್ಬಿಟ್ಟು ಡ್ಯೂಟಿ ಮಾಡೋದು. ಯಾವುದು ಓ ಮಿಸ್ ಆಗೋಯ್ತು. ಸರಿ ಬನ್ನಿ, ಆಯ್ತು, ಟ್ಯೂಷನ್ ಹತ್ರ ಬಿಟ್ಬಿಟ್ಟು ಸಿಗ್ತೀನಿ ಮತ್ತೆ. ಹಾಂ, ಬಾಯ್ ಬಾ. ಟೈಮು 7:30 ಆಯಿತು. ಮನೆಗೆ ಹೋಗೋಣ. ನಮ್ಮ ಹುಡುಗರನ್ನ ಟ್ಯೂಷನಿಂದ ಕರ್ಕೊಂಡು ಮನೆಗೆ ಹೋಗ್ಬೇಕು. 8 ಗಂಟೆಗೆ ಟ್ಯೂಷನ್ ಬಿಡುತ್ತೆ, ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಮನೆಗೆ. ಸೊ ಇವಾಗ ಯಾವುದಾದ್ರೂ ಒಂದು ಡ್ಯೂಟಿ ಹಾಕ್ಕೊಂಡು ಹೋಗ್ಬಿಡ್ತೀನಿ ಮನೆ ಕಡೆ. ಕೆಂಗೇರಿ ಮಾರ್ಕೆಟ್ ಒಳಗಡೆ ಬಂದಿದ್ದೀನಿ, ಈ ಜ್ಯುವೆಲ್ರಿ ಶಾಪಿಗೆ, ಮೆಟ್ರೋ ಸ್ಟೇಷನಿಂದ. ಇಲ್ಲೇ ಒಂದು 5 ನಿಮಿಷ ವೆಯ್ಟ್ ಮಾಡಿರಿ, ಮತ್ತೆ ಡ್ರಾಪ್ ಮಾಡಿರಿ ರಿಟರ್ನ್ ಅಂತ ಹೇಳವ್ರೆ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸುಮ್ಮನೆ ಅಲ್ಲೋದ್ರೂ ವೇಸ್ಟ್ ಅಲ್ವ, ಎಲ್ಲಾದರೂ ವೆಯ್ಟ್ ಮಾಡಬೇಕಲ್ವಾ, ಅದಕ್ಕೆ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ರಿಟರ್ನ್ ಹಾಕೊಂಡು ಹೋಗೋಣ ಮೆಟ್ರೋ ಸ್ಟೇಷನ್ಗೆ. ಅವ್ರನ್ನ ಓಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಬಂದು ಕೇಳಿದ್ರು, ಸರಿ ಆಯ್ತು ಬರ್ತೀನಿ ಅಂತ ಬಂದಿದ್ದೀನಿ. ನೋಡೋಣ, ಇದನ್ನು ಡ್ರಾಪ್ ಮಾಡಿಬಿಟ್ಟು ಇವ್ರನ್ನ ಡ್ರಾಪ್ ಮಾಡಿಬಿಟ್ಟು ಮನೆ ಕಡೆ ಹೋಗೋದೆ. ಬೀಳ್ತವೆ ಬಾಡಿಗೆಗಳು, ಬಟ್ ಯಾಕೋ ಮನೆಗೆ ಹೋಗ್ಬಿಡೋಣ ಅನ್ಸ್ತದೆ. ಅದು ಬೇರೆ ನಮ್ಮ ಹುಡುಗರನ್ನ ಬೇರೆ ಕರ್ಕೊಂಬರ್ಬೇಕು 8 ಗಂಟೆಗೆ.
ಸಣ್ಣ ಗಾಳಿ.
ಸೊ ಗೈಸ್, ಕರ್ಕೊಂಬಂದೆ. ಇಲ್ಲಿ ನೋಡಿ, ಇವ್ರನ್ನ ಕರ್ಕೊಬರೋದು ಒಂದು ಕೆಲಸ, ಅವು ನೋಡೋದ. ಸಾಯಂಕಾಲ ಹೋಗಿ ಬಿಟ್ಬಿಟ್ಟು ಬಂದೆ, ಮತ್ತೆ ಇವಾಗ ತಿರ್ಗಾ ಹೋಗಿ ಕರ್ಕೊಂಬಂದೆ. ಇದೊಂದು ಕೆಲಸ ಆಗ್ಬಿಟ್ಟಿದೆ ನನಗೆ. ಸೊ ಟಾರ್ಗೆಟ್ ಕಂಪ್ಲೀಟ್ ಮಾಡಿದ್ದೀನಿ ಇವತ್ತು, ನಾಳೆ ಸಿಗ್ತೀನಿ ಮತ್ತೆ. ಸೊ ಗೈಸ್, ಇಲ್ಲಿಗೆ ಮುಗಿಸ್ತೀನಿ ವಿಡಿಯೋ. ಕಾಣಿಸ್ತಾ ಇಲ್ಲ, ಮನೆಗೆ ಹೋದರೆ ಕ್ಲೀನಾಗಿ ಕಾಣಿಸುತ್ತೆ, ಇಲ್ಲಿ ಕ್ಲೀನಾಗಿ ಕಾಣಿಸ್ತಾ ಇಲ್ಲ. ಸೊ ನಾಳೆ ಸಿಗ್ತೀನಿ ಮತ್ತೆ.